ಹಲೋ,
ಹಾಂ ಗುರುಗಳೇ, ನಮಸ್ತೆ ಗುರುಗಳೇ.
ನಮಸ್ಕಾರಮ್ಮ ತಾಯಿ.
ನಮಸ್ಕಾರ ಗುರುಗಳೇ.
ನಮಸ್ಕಾರಮ್ಮ. ಯಾ ಹೇಳಮ್ಮ, ಯಾವ ಊರಮ್ಮ?
ಹಾಂ, ರಾಯಚೂರು ಗುರುಗಳೇ, ರಾಯಚೂರು.
ರಾಯಚೂರು. ಹೇಳಮ್ಮ,
ಹ್ಞೂ ಹಾಂ, ಕೊಟ್ಟು ಗುರುಗಳೇ ರೊಕ್ಕ.
ಏನಮ್ಮ ರೊಕ್ಕ ಕೊಟ್ಟಿದ್ದೀರಾ?
ಹಾಂ, ಅದೇ ಸೈಟಿಗೆ ಕೊಟ್ಟಿವಿ. ಮುಂದಿನ ತಿಂಗಳ ರಿ ಹ್ಞೂ ಮುಂದಿನ ತಿಂಗಳ ರಿಜಿಸ್ಟರ್.
ಅಂದ್ರೆ ಅಂದ್ರೆ ಜಾಗ ತಗೊಂಡಿದ್ದೀರಾ? ಜಾಗ ತಗೊಂಡಿದ್ದೀರಾ, ದುಡ್ಡನ್ನು ಕೊಟ್ಟಿದ್ದೀರಾ ನೀವಲ್ಲಿ?
ಹಾಂ ನಿಜ. ಹಾಂ, ಕೊಟ್ಟಿವಿ ಗುರುಗಳೇ, ಕೊಟ್ಟಿವಿ.
ಒಳ್ಳೇದಾಗ್ಲಿ ಅಮ್ಮ, ಒಳ್ಳೇದಾಗ್ಲಿ. ಅಲ್ಲ, ಆ ರಾಯರ್ನ ನಂಬಿದ್ದಕ್ಕೆ ಇವತ್ತು ನಿಮಗೆ ಫಲ ಸಿಕ್ತು ಅಲ್ವಮ್ಮ?
ಅದೇ ನಿಮ್ಮ ಸಿಕ್ತು ಗುರುಗಳೇ, ಅದೇ ನಮಗೆ ಖುಷಿ ಆಯಿತು. ನಾನು ಅಂದಿದ್ದೆ ನನ್ನ ಮಗಳಿಗೆ, ಗುರುಗಳಿಗೆ ಹೇಳಮ್ಮ ಫೋನ್ ನಂಬರ್ ಸಿಕ್ಕಿದ್ರೆ ಅಂತ ಅಂದಿದ್ದೆ.
ಹಾ ಹಾ ಹೌದಮ್ಮ, ಫೋನ್ ಮಾಡ್ತಾ ಇದ್ರು ಪಾಪ, ನನ್ ಲೈನ್ ಸಿಕ್ಕಿಲ್ಲಂತೆ.
ನನ್ನ ಮಗಳಿಗೆ ಹೇಳಿದ್ದೆ, ಮಕ್ಕಳು ಮಾಡಿದ್ರೆ ನನಗೆ ಹೇಳಮ್ಮ.
ಖಂಡಿತಮ್ಮ, ಇವತ್ತು ನೋಡಮ್ಮ, ರಾಯರಿಗೆ ನಿಮ್ಗೆ ಒಂಬತ್ತು ವಾರದ ವ್ರತವನ್ನು ನಾನು ನಿಮ್ಗೆ ತಿಳಿಸಿಕೊಟ್ಟಿದ್ದೆ.
ಹ್ಞೂ
ಅವತ್ತು ನಿಮ್ಮ ಸೊಸೆಯಾದಂಥವ್ರು ಹಾ ನಿಮ್ಮ ಸೊಸೆಯಾದಂಥವ್ರು ಮಾತಾಡಿದ್ರು.
ಕೊಟ್ಟಿದ್ದೆ ಸರ್.
ಅದೇ ಮುಖಾಂತರದಲ್ಲಿ ನೀವು ಅವತ್ತು ಬೆಂಗಳೂರಲ್ಲಿ ಅಂತ ಕಾಣಿಸುತ್ತೆ, ಯಲಹಂಕದಲ್ಲಿ.
ಹೌದು ಗುರುಗಳೇ, ಬೆಂಗಳೂರಾಗೆ ಇದ್ವಿ ಗುರುಗಳೇ ಅವತ್ತು, ಮಗಳಲ್ಲಿ ಬಂದಿದ್ವಿ.
ಹೌದು ಹೌದು ಹೌದು. ಅದಕ್ಕೆ ನಮ್ಗೆ ಒಂದು ವ್ರತವನ್ನು ಹೇಳ್ಕೊಡಿ ಪೂಜೆ ಮಾಡೋದಕ್ಕೆ ಅಂತ ಹೇಳಿದ್ರಿ.
ಹ್ಞೂ
ಪೂಜೆ ಮಾಡೋದಕ್ಕೆ ತಿಳಿಸ್ಕೊಟ್ಟೆ.
ಹೌದು ಗುರುಗಳೇ. ಹ್ಞೂ ಗುರುಗಳೇ,
ಇವತ್ತು ನೀವು ಆ ರಾಯರನ್ನ ನಂಬಿ ಒಂದು ಹೆಜ್ಜೆ ಮುಂದೆ ಹಾಕಿದ್ದಕ್ಕೆ ಇವತ್ತು ನೀವೊಂದು ಜಾಗವನ್ನು ತಗೊಂಡಿದ್ದೀರಾ, ಸೈಟು.
ಹೌದು
ಆ
ಹೌದು ಗುರುಗಳೇ.
ಹಾ ಹಾ
ಮಗ ಸೊಸೆ ಅದು ಪೂರ್ಣ ಬೋಧ ಓದ್ತಾರೆ, ಪೂಜೆ ಮಾಡ್ತಾರೆ ಗುರುಗಳೇ ಎಲ್ಲ. ನನಗೆ ಓದಿಲ್ಲ ಗುರುಗಳೇ, ನಾನು ಶಾಲೆ ಕಲ್ತಿಲ್ಲ.
ಓಕೆ ಅಮ್ಮ, ಇರ್ಲಿ ಇರ್ಲಿ ತಾಯಿ.
ಹ್ಞೂ ಅಷ್ಟೇ ದೇವರು.
ಇಲ್ಲಿ ಓದು ಮುಖ್ಯ ಅಲ್ಲ ತಾಯಿ. ಇಲ್ಲಿ ನಾನು ಓದಿರ್ಬೇಕು, ನಾನು ಎಜುಕೇಟೆಡ್, ನನಗೆ ಓದು ಬರೆಯಕ್ಕೆ ಬೇಕು.
ಹಾಂ ಸರಿ ರೀ. ಹಾಂ
ಆಹಾ, ಅದೆಲ್ಲ ಯಾವುದು ಬೇಡ. ರಾಯರ್ಗೆ ಏನ್ ಬೇಕಾ, ನೀನು ಓದಿದ್ರು ನನ್ನನ್ನು ಪೂಜೆ ಮಾಡು, ಓದ್ಲಿಲ್ಲ ಅಂದ್ರೂ ನನಗೆ ಪೂಜೆ ಮಾಡು.
ಹೌದು ಹೌದು ಗುರುಗಳೇ, ಅದೇ
ನನಗೆ ನಿನ್ನ ಆಸ್ತಿ ಅಂತಸ್ತೆಲ್ಲ ಬೇಡ, ನನಗೆ ನೀನು ಭಕ್ತಿಯಿಂದ ಪೂಜೆ ಮಾಡು ಅಂತ ಹೇಳಿದ್ದಾರೆ ರಾಯರು.
ಹೌದು ಹೌದು ಗುರುಗಳೇ, ಅದೇ ನಾನು.
ಇವತ್ತು ನೀವು ಭಕ್ತಿಯಿಂದ ಪೂಜೆ ಮಾಡಿದ್ದಕ್ಕೆ ಇವತ್ತು ನನಗೆ ಒಂದು ಜಾಗ ತಗೋಬೇಕು ಅನ್ಕೊಂಡಿದ್ರಿ, ಜಾಗ ತಗೊಂಡಿದ್ದೀರಾ. ಅತಿ ಶೀಘ್ರದಲ್ಲಿ ನೀವು ಏನು ಒಂದು ಗೂಡನ್ನು ಕಟ್ಕೋಬೇಕು ಅನ್ಕೊಂಡಿದ್ದೀರಾ ಮನೆಯನ್ನು, ಅದು ಗುರು ರಾಘವೇಂದ್ರ ಸ್ವಾಮಿಯವರ ಆಶೀರ್ವಾದ ನಿಮ್ಮ ಮೇಲೆ ಇರಲೆಂದು ರಾಯರ ಪಾದವನ್ನು ಹಿಡಿದು ನಾನು ಕೇಳುತ್ತೇನೆ ತಾಯಿ.
ಹೌದು ಗುರುಗಳೇ, ಹೌದು ಗುರುಗಳೇ,
ಆದಷ್ಟು ಬೇಗ ಇವತ್ತು ಬರೀ ಜಾಗ ತಗೊಂಡಿದ್ದೀನಿ ಅಂತ ಫೋನ್ ಮಾಡಿದ್ದೀರಾ, ನಾಳೆ ನನಗ ಮನೆ ಆಗಿದೆ, ಗೃಹ ಪ್ರವೇಶಕ್ಕೆ ಬನ್ನಿ ಅಂತ ನೀವು ನನಗೆ ಫೋನ್ ಮಾಡ್ಬೇಕು.
ಆಯ್ತು ಗುರುಗಳೇ. ಹೌದು ಗುರುಗಳೇ, ಆಯ್ತು ಗುರುಗಳೇ, ಕರಿತೀವಿ ನಾವು. ಆಗಲಿ, ನಿಮ್ಮ ಆಶೀರ್ವಾದ, ರಾಯರ ಆಶೀರ್ವಾದ ಇರಲಿ ಸದಾ.
ಹಾ ಹಾ ನನ್ನ ಆಶೀರ್ವಾದ, ನಾನು ಅಂತ ದೊಡ್ಡವನಲ್ಲ ತಾಯಿ, ನನ್ನ ಆಶೀರ್ವಾದ ಬೇಡ, ಗುರು ರಾಘವೇಂದ್ರ ಸ್ವಾಮಿಯವರ ಆಶೀರ್ವಾದ ನಿಮ್ಮ ಮೇಲಿದೆ ತಾಯಿ.
ಹೌದು ಗುರುಗಳೇ. ಆಯ್ತು, ಹೌದು ಗುರುಗಳೇ.
ಆ ಆಶೀರ್ವಾದ ಇರುವುದರಿಂದ ಇವತ್ತು ನೀವು ಭಕ್ತಿಯಿಂದ ಪೂಜೆ ಮಾಡಿದ್ದಕ್ಕೆ ಇವತ್ತು ಜಾಗ ಸೈಟ್ ತಗೊಂಡಿದ್ದೀರಾ ನೀವು.
ಹಾಂ ಹೌದು ಗುರುಗಳೇ, ಮಗಳಿಗೆ ಹೇಳಿದ್ದೆ, ಗುರುಗಳಿಗೆ ಹೇಳ್ ತಿಳಿಸ್ಬೇಕು ನೋಡಮ್ಮ, ನಿನ್ಗೆ ಮಾತಾಡಿದಾಗ ನನಗೆ ಹೇಳು ಅಂತ ಹೇಳಿದ್ದೆ.
ಹ್ಮ್ ಹ್ಮ್
ಅದಕ್ಕೆ ಹಚ್ಚ ಗುರುಗಳೇ. ನಾವಿಲ್ಲಿ ರಾಯಚೂರಾಗ ಇದ್ದೀವಿ ಗುರುಗಳೇ.
ಆಯ್ತಮ್ಮ, ಇಲ್ಲಮ್ಮ, ಅಲ್ಲ ಫೋನ್ ಮಾಡಿ ಮತ್ತೆ ಇವತ್ತು ನಾನು ವ್ರತವನ್ನು ಸ್ಟಾರ್ಟ್ ಮಾಡಿದ್ದಕ್ಕೆ, ಒಂದು ಪೂಜೆ ಮಾಡಿದ್ದಕ್ಕೆ ಇವತ್ತು ನನಗೆ ಅನುಗ್ರಹ ಮಾಡಿದ್ದಾರೆ ಅಂತಂದು ನನಗೆ ಫೋನ್ ಮುಖಾಂತರ ತಿಳಿಸ್ತಾ ಇದ್ದೀರಲ್ವಾ, ಆ ಸಂತೋಷನೇ ರಾಯರಿಗೆ ಆಸ್ತಿ.
ಹ್ಞೂ ಹೌದು ಗುರು, ಹೌದು ಗುರುಗಳೇ.
ಆ ಪ್ರೀತಿ ವಿಶ್ವಾಸ ಗುರು ರಾಘವೇಂದ್ರ ಸ್ವಾಮಿಯವ್ರನ್ನ ನಂಬಿ ಒಂದ್ ಹೆಜ್ಜೆ ಮುಂದೆ ಹಾಕಿದ್ರೆ ಸಾಕು, ನಮ್ಮ ಬದುಕನ್ನೇ ಬದಲಾಯಿಸಿ ಬಿಡ್ತಾರೆ.
ಹ್ಞೂ ಗುರುಗಳೇ, ಅದೇ ಗುರುಗಳೇ.
ಇವತ್ತು ಆ, ನೋಡಮ್ಮ, ಎಲ್ಲಿ ನಿಮ್ದು ರಾಯಚೂರಲ್ಲ ತಾಯಿ ಇರುವುದು?
ಹೌದು ಗುರುಗಳೇ, ರಾಯಚೂರು ರಾಯರ ಸನೇಕ ನಾವು.
ಏನಮ್ಮ, ಆ ರಾಯರ ಪಕ್ಕದಲ್ಲಿ ಇದೀರಲ್ಲಮ್ಮ ನೀವು, ಮಂತ್ರಾಲಯ ತುಂಬಾ ಹತ್ರ ನಿಮಗೆ.
ಹೌದು ಗುರುಗಳೇ, ಭಾಳ ಹೋಗ್ತೀವಿ ಗುರುಗಳೇ ನಾವು ಮಂತ್ರಾಲಯಕ್ಕೆ.
ಹಾ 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 ಹೋಗಿ ಹೋಗಿ.
ಹ್ಞೂ ನನ್ನ ಮಗ ಸಣ್ಣ ಹುಡುಗಿದ್ದಾಗ್ಲಿದ್ದ ಅಷ್ಟು ರಾಯರಂದ್ರೆ ಭಾಳ ಇಷ್ಟ ಗುರುಗಳೇ ಆ ಹುಡುಗ.
ಹಾ ಹಾ
ನನ್ನ ಮಗನ್ಲಿಂದೇ ನಮ್ಗೆ ರಾಯರ ಅಂತ ಅನ್ನೋದು ಅಷ್ಟು ಭಕ್ತಿ ನಮಗೂ ಬಂದದ್ದು ಗುರುಗಳೇ.
ಹಾ ಓಕೆ ಓಕೆ ಆ ಇರ್ಲಿ ಇರ್ಲಿ ತಾಯಿ.
ಹ್ಞೂ ಮಗ ಮೊದಲಿನಿಂದ ಸಣ್ಣ ಹುಡುಗ.
ಅದಕ್ಕೆ ಅಲ್ಲೇ ಪಕ್ಕದಲ್ಲೇ ನಿಮ್ಗೆ ರಾಯರು ಹತ್- ತುಂಬಾ ಹತ್ರ ಇದಾರೆ. ರಾಯಚೂರಿಂದ ರಾಯಚೂರು ಒಂದು ಎಂಟರಿಂದ ಒಂಬತ್ತು ಕಿಲೋಮೀಟರ್ ಆಗ್ಬೋದು ಮಂತ್ರಾಲಯ ಅಲ್ವಮ್ಮ?
ಹೌದು ಗುರುಗಳೇ, ಹೌದು ಗುರುಗಳೇ, ಅಷ್ಟೇ.
ಹಾ, ತುಂಬಾ ಹತ್ರ ಇದೆ. ಆ ಸಾಧ್ಯವಾದ್ರೆ ಅಲ್ಲಿ ಹೋಗ್ತಾ ಇರ್ಬೇಕು.
ಹಾಂ
ಅದು ನಿಮ್ಮ ಸ್ವಂತ, ಅಂದ್ರೆ ನಿಮ್ಮ ಸ್ವಂತ ಮನೆ ಅದು. ನಿಮ್ಮ ಮನೆ, ನಿಮ್ಗೆ ಯಾರು ಹೋಗು ಅಂತ ಹೇಳುವುದಿಲ್ಲ ಮಂತ್ರಾಲಯದಲ್ಲಿ.
ಇಲ್ಲ ಗುರುಗಳೇ, ಇಲ್ಲಿ ರಾಯಚೂರ್ಲಿಂದ ಗುರುಗಳೇ ನಾನು ನನ್ನ ಮಗ ಒಂದು ಐದಾರು ಸಲ ಪಾದಯಾತ್ರೆ ಮಾಡಿ ಗುರುಗಳೇ.
ಹ್ಮ್ ಹ್ಮ್ ಹ್ಮ್
ಮಾನವಿ ಮಾನವಿಲಿಂದ ಒಂದು ಐದಾರು ಸಲ ಮಾಡಿ ಗುರುಗಳೇ. ಈಗ ಮಾನವಿಲಿಂದ ಇಟ್ಟಿಲ್ಲ, ಮತ್ತೆ ಈಗ ರಾಯಚೂರ್ಲಿಂದ ಇಡ್ತಾರೆ ಗುರುಗಳೇ ಹುಣ್ಣಿಗೆ, ಮುಂದಿನ ಹುಣ್ಣಿಗೆ ಮತ್ತೆ ಹೋಗ್ಬೇಕು ಅನ್ಕೊಂಡು.
ಹಾ ಹಾ ನೋಡಿ, ಅವತ್ತು ನೀವು ಪಾದಯಾತ್ರೆ ಮಾಡಿದ್ದೀರಾ, ಇವತ್ತು ನಿಮ್ಗೆ ಸೈಟ್ ತಗೊಳ್ಳುವಷ್ಟು ಶಕ್ತಿ ತುಂಬಿದ್ದಾರೆ ಅಂದ್ರೆ ಇದು ಎಲ್ಲ ರಾಯರ ಮಹಿಮೆ, ರಾಯರ ಪವಾಡ ತಾಯಿ.
ಹೌದು. ಅಲ್ಲ ಅದೇ ಅಂತಾರೆ ನನಗಂತಾರೆ, ನೀನು ಅರವತ್ತು ವರ್ಷದಾಗ ಪಾದಯಾತ್ರೆ ಮಾಡ್ತಿದ್ದೆ, ಸಣ್ಣ ಸಣ್ಣ ಹುಡುಗರು ಪರಿಚಯ ಆತಾರೆ.
ಅಲ್ಲಮ್ಮ ತಾಯಿ, ಅರವತ್ತು ವರ್ಷ ಏನಮ್ಮ ನಿಮ್ಗೆ?
ಹಾಂ ಹೌದು ಗುರುಗಳೇ,
ಅರವತ್ತು ವರ್ಷ ಈ ತಾಯಿ ಎಷ್ಟಮ್ಮ ನಿಜವಾಗ್ಲೂ ಪುಣ್ಯವಂತರಮ್ಮ. ಅರವತ್ತು ವರ್ಷದ ತಾಯಿ ಪಾದಯಾತ್ರೆ ಮಾಡಿದ್ದೀರಂದ್ರೆ ಆ ಪಾದಯಾತ್ರೆ ಮಾಡಿದ್ದಕ್ಕೆ ಇವತ್ತು ನಿಮ್ಗೆ ಸ್ವಂತ ಮನೆ ಆಗಿದೆ ಅಂದ್ರೆ ಜಾಗ ತಗೊಳಕ್ಕೆ ಶಕ್ತಿ ತುಂಬಿದ್ದಾರೆ ರಾಯರು.
ಹೌದು ಹೌದು ಗುರುಗಳೇ. ಅದೇ ಗುರುಗಳೇ, ನನ್ನ ಮಗಂದು ಇಷ್ಟು ಪ್ರಮೋಷನ್ ಆಗ್ಬೇಕು ನೋಡಿ ಗುರುಗಳೇ.
ಆಗತ್ತ, ಪ್ರಮೋಷನ್ ಆಗತ್ತೆ.
ಹ್ಞೂ
ನಿಮ್ಮ ಮಕ್ಕಳ ಜೀವನದಲ್ಲಿ ಮುಟ್ಟಿದ್ದೆಲ್ಲ ಚಿನ್ನ ಆಗ್ಬೇಕಂತ ಹೇಳಿ ನಾನು ಕೂಡ ರಾಯರ ಪಾದವನ್ನು ಹಿಡಿದು ಕೇಳ್ತೀನಿ.
ಹೌದು,
ಖಂಡಿತ ಒಳ್ಳೇದಾಗ್ಲಿ ತಾಯಿ.
ಆಯ್ತು ಆಯ್ತು ಗುರುಗಳೇ.
ಯಾಕಂದ್ರೆ ರಾಯರ್ನ ನಂಬಿ ಕೆಟ್ಟವರು ಯಾರು ಇಲ್ಲ. ಎಷ್ಟೋ ವಿಡಿಯೋದಲ್ಲಿ ನಾನು ಹೇಳ್ಬಿಟ್ಟಿದ್ದೀನಿ, ರಾಯರ್ನ ನಂಬಿ, ರಾಯರ್ನ ನಂಬಿ.
ಹೌದು ಗುರುಗಳೇ, ಅದೇ.
ನಮ್ಮ ಮನೇಲಿ ತಂದೆ ತಾಯಿ ಇದಾರೆ ಅಂತ ಎಷ್ಟು ನಂಬಿಕೆಯಿಂದ ನಾವು ಮನೆಗೆ ಹೋಗ್ತೀವಲ್ಲ, ಅದೇ ರೀತಿಯಾಗಿ ಗುರು ರಾಘವೇಂದ್ರ ಸ್ವಾಮಿ ಅವರು ಇದ್ದಾರೆ ಅಂತ ಒಂದು ಭಕ್ತಿಯಿಂದ ನಂಬಿಕೆಯಿಂದ ಹೋದ್ರೆ ಆ ನಂಬಿಕೆ ತಾಳ್ಮೆ ಎರಡು ನಿಮ್ಮಲ್ಲಿ ಇತ್ತು ಅಂದ್ರೆ ನೀವು ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ ತಾಯಿ.
ಆಯ್ತು, ಆಗಲಿ ಗುರುಗಳೇ, ನನ್ನ ಮಗಂದಾದಾಗ ಮತ್ತೆ ನಿಮ್ಗೆ ತಿಳಿಸ್ತೀನಿ.
ಆಯ್ತಮ್ಮ, ಈಗ ನನಗೆ ಗೃಹ ಪ್ರವೇಶಕ್ಕೆ ಕರೀತೀರಲ್ವ ಹಾಗಾದ್ರೆ?
ಪ್ರಮೋಷನ್ ಆಗಲಿ. ಹ್ಞೂ ಆಯ್ತು, ಕರಿತೀವಿ ಗುರುಗಳೇ, ನಿಮ್ಮನ್ನ ಹೆಂಗೆ ಬಿಡ್ತೀವಿ, ಕರಿತೀವಿ ಕರಿತೀವಿ ಗುರುಗಳೇ.
ಒಳ್ಳೇದಾಗ್ಲಿ ಅಮ್ಮ ತಾಯಿ. ತುಂಬಾ ಖುಷಿ ಆಯ್ತು ನಿಮ್ಮ ಹತ್ರ ಮಾತಾಡಿದ್ದಕ್ಕೆ. ಇವತ್ತು ರಾಯರಿಗೆ ಪೂಜೆ ಮಾಡಿದ್ದಕ್ಕೆ ಒಂದು ಫಲವನ್ನು ಸಿಕ್ತು, ಮನೆ ಸಿಕ್ತು.
ಆಯ್ತು ಗುರುಗಳೇ.
ಅಂದ್ರೆ ಜಾಗ ತಗೊಂಡಿದ್ದೀರಾ, ಮನೆ ಕಟ್ಟಿಸ್ಬೇಕು ಅಂತ ಹೇಳಿದಿರಾ.
ಹೌದು
ಅದು ಒಂದು ವರ್ಷ ತುಂಬುದ್ರೊಳಗಡೆನೆ ನಿಮಗೆ ಮನೆ ಆಗ್ಲಿ ಅಂತ ಹೇಳಿ ರಾಯರಲ್ಲಿ ನಾನು ಕೇಳ್ಕೊಳ್ತೀನಿ ತಾಯಿ.
ಹೌದು ಆಗಲಿ ಗುರುಗಳೇ, ನೀವು ಬರಂತ್ರಿ ಮತ್ತೆ ನಮ್ಮ ಪೂಜೆಗೆ.
ಆಯ್ತಮ್ಮ, ಬರ್ತೀನಮ್ಮ, ನಿಮ್ಮ ಮನೆಗೂ ಬರುತ್ತೇನೆ, ನಿಮ್ಮ ಊರಿಗೂ ಬರುತ್ತೇನೆ ತಾಯಿ.
ಆಯ್ತು ಆಯ್ತು ಗುರುಗಳೇ, ನೀವು ಬರೋದೇ ಹೆಚ್ಚಿಗೆ ನಮ್ಗೆ.
ಖಂಡಿತಮ್ಮ ತಾಯಿ, ಖಂಡಿತಮ್ಮ.
ಆಯ್ತು ಹ್ಞೂ ಹ್ಞೂ ಆಯ್ತು ಗುರು.
ಆ ಓಕೆಮ್ಮ. ಹಾ, ಫೋನ್ ಮಾಡಿ ನನಗೆ ತಿಳಿಸಿದ್ದಕ್ಕೆ ನಿಮ್ಮ ನಿಜವಾಗ್ಲೂ ತುಂಬ ಹೃದಯದ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ ತಾಯಿ.
ಸರಿ ಹ್ಞೂ ಸರಿ.
ಇವತ್ತು ರಾಯರನ್ನ ನಂಬಿ ನಾನು ಪೂಜೆ ಮಾಡಿದ್ದಕ್ಕೆ ಜಾಗವನ್ನು ತಗೊಂಡಿದ್ದೀನಿ ಅಂತ ಹೇಳ್ತಾ ಇದ್ದೀರಾ.
ಅದೇ ಗುರುಗಳ ಮೊನ್ನೆ ಅದೇ
ಆ ದುಡ್ಡು ಏನೋ ಕೊಟ್ಟಿ, ಆ, ಎಷ್ಟು ಆ, ದುಡ್ಡು ಏನಮ್ಮ?
ಹಾಂ ಹೌದು ಗುರುಗಳೇ.
ಹತ್ತು ಲಕ್ಷ ಕೊಟ್ಟಿದ್ದೀರಾ ದುಡ್ಡು?
ಅತ್ರ ಅಕ್ಕನ ಮಗನೇ ಸೈಟ್ ಮಾರ್ತಾನೆ ಗುರುಗಳೇ, ಸ್ವಂತ ಅಕ್ಕನ ಮಗ, ಸ್ವಂತ ಅಕ್ಕನ ಮಗೆ, ಅಕ್ಕನ ಮಗೆ ಸೈಟ್ ಮಾರೋದು.
ಆ ಏನಮ್ಮ? ಹಾ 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 ಹಾ
ಅಕ್ಕ ಅಕ್ಕನ ಮಗ ಸೈಟ್ ಮಾರ್ತಾನ.
ಹಾ ಹಾ
ನಾನು ಹತ್ತು ಲಕ್ಷ ಕೊಡ್ತೀವಿ ಗುರುಗಳ ಸೈಟಿಗೆ, ಮತ್ತೆ ಅಷ್ಟೇ ಸರಿ ಮಾಡ್ಕೊಂಡ್ರೆ ರಾಯರ ಆಶೀರ್ವಾದ ಅನ್ಕೊಂತೀವಿ. ಹ್ಞೂ ಹ್ಞೂ ಆಯ್ತು
ಆಯ್ತಮ್ಮ, ಆಯ್ತು. ಆ ಆದಷ್ಟು ಬೇಗ ನೀವೇನ್ ಅಂದ್ಕೊಂಡಿದ್ದೀರಾ ಅದೆಲ್ಲ ಈಡೇರ್ಲಿ ಅಂತೇಳಿ ರಾಯರ ಪಾದವನ್ನು ಹಿಡಿದು ನಾನು ಕೇಳ್ತೀನಿ. ಖಂಡಿತ ಒಳ್ಳೇದಾಗ್ಲಿ.
ಆಯ್ತು ಗುರುಗಳೇ, ಆಯ್ತು
ಆ, ಚಿಂತಿಸ್ಬೇಡ್ವಿ. ಆ ರಾಯರನ್ನ ಪೂಜೆ ಮಾಡಿ. ಹಾ, ಒಳ್ಳೇದಾಗಿದೆ ಅಂತ ಅಲ್ಲಿಗೆ ನಿಲ್ಲಿಸಬಾರ್ದು. ನಿಮ್ಮ ಉಸಿರಿರುವವರೆಗೂ ರಾಯರನ್ನ ಹೆಸರು ಹೇಳ್ತಾ ಇರಿ.
ಆಯ್ತು ಗುರುಗಳೇ,
ಇನ್ನೂ ಮುಟ್ಟಿದ್ದೆಲ್ಲ ಚಿನ್ನ ಆಗುವಷ್ಟು ಶಕ್ತಿ ನಿಮ್ಗೆ ತುಂಬಲಿ.
ಆಯ್ತು, ಯಾವಾಗಲೂ ಮಾಡ್ತೀವಿ ಗುರುಗಳೇ.
ಆ, ನನಗೆ ತುಂಬಾ ಖುಷಿ ಆಗ್ತಾ ಇದೆ.
ಆಯ್ತು,
ಅರವತ್ತು ವರ್ಷ ಆಗಿದೆ ನಿನ್ನ ತಾಯಿಗೆ. ಈ ಅರವತ್ತು ವರ್ಷ ಆದ್ರೂ ನೀವು ಪಾದಯಾತ್ರೆ ಮಾಡ್ಕೊಂಡು ಹೋಗಿದ್ದೀರಾ.
ಅದೇ
ಎಷ್ಟು ದೇವ್ರು ನೋಡಿ, ಅರವತ್ತು ವರ್ಷ ಪಾದಯಾತ್ರೆ ಮಾಡಿದ್ದಕ್ಕೆ ಇವತ್ತು ನಿಮ್ಗೆ ಜಾಗ ಒಂದು ಸೈಟನ್ನೇ ಕೊಟ್ಟಿದ್ದಾರೆ ರಾಯರು.
ಹೌದು ಗುರುಗಳೇ.
ಅವ್ರ ಅನುಗ್ರಹ ಇಲ್ಲದೆ ಯಾವುದೂ ಆಗುವುದಿಲ್ಲ ತಾಯಿ.
ಮತ್ತೆ
ರಾಯರ ಅನುಗ್ರಹ ಇಲ್ಲದೆ ಯಾವ ಕೆಲಸನೂ ಆಗುವುದಿಲ್ಲ.
ಅದೇ ಹೌದು ಗುರು ಗುರುಗಳೇ, ಹೌದು.
ಅವ್ರ ಅನುಗ್ರಹ ಇರುವುದರಿಂದನೇ ನಿಮ್ಗೆ ಇವತ್ತು ಎಲ್ಲ ಒಳ್ಳೇದಾಗಿದೆ ತಾಯಿ. ಖಂಡಿತ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ, ನಿಮ್ಮ ಕುಟುಂಬದವರಿಗೂ ಒಳ್ಳೇದಾಗ್ಲಿ.
ಹಾಂ ಆಗಲಿ ಗುರುಗಳೇ, ಇನ್ನೂ ಶಕ್ತಿ ಕೊಟ್ಟರೆ ಮತ್ತೆ ಹೋಗ್ಬೇಕು ಅಂತ ಮಾಡಿ ಗುರುಗಳೇ.
ನೀವು ಅಂದುಕೊಂಡಿದ್ದೆಲ್ಲ
ಈ ವರ್ಷ ಮತ್ತೆ ಶಕ್ತಿ ಕೊಡಲಿ ರಾಯರು, ನಡ್ತೀವಿ.
ಖಂಡಿತ ತಾಯಿ, ಖಂಡಿತ ಕೊಟ್ಟೆ ಕೊಡ್ತಾರೆ.
ಹ್ಞೂ
ಅವರು ರಾಯರಿದ್ದಾರೆ ಅಂತ ನಂಬಿಕೆಯಿಂದ ಹೋಗಿ. ಯಾಕಂದ್ರೆ ಇವತ್ತು ಬೃಂದಾವನದಲ್ಲಿ ಜೀವಂತವಾಗಿ ಕುಳಿತಿದ್ದಾರೆ ನಮಗೋಸ್ಕರ.
ಅದೇ ಹೌದು ಗುರುಗಳೇ, ಅದೇ ಮತ್ತೆ ನಿಮ್ಗೆ ಫೋನ್ ಮುಖಾಂತರ ಆಯ್ತು ಗುರುಗಳೇ, ಮತ್ತೆ ತಿಳಿಸಿ ನನ್ನ ಮಗಂದು ಪ್ರಮೋಷನ್ ಆಗಲಿ ಮನೆ ಆಗಲಿ ನಿನ್ ಮತ್ತೆ ತಿಳಿಸಿ ನಿನ್ಗೆ ಕರಿತೀವಿ ಗುರುಗಳೇ, ಮನೆ ಆದರೆ.
ಆಯ್ತಮ್ಮ, ಹಾ, ಒಳ್ಳೇದಾಗ್ಲಿ. ಮತ್ ಏನಮ್ಮ? ಆಯ್ತು ಆಯ್ತಮ್ಮ, ಮನೆ ಆದ್ಮೇಲೆ ನೀವು ಕರಿಬೇಕು, ನಾನು ನಿಮ್ ಮನೆಗೆ ಬರ್ಬೇಕು, ಊಟ ಮಾಡ್ಕೊಂಡ್ ಬರ್ಬೇಕು.
ಹ್ಞೂ
ಆ
ಆಯ್ತು ಗುರುಗಳೇ, ಬರುವ ನೀವು ಬಂದು ಪೂಜೆ ಮಾಡ್ಬೇಕು ನಮ್ಮ ಮನೆಗೆ.
ಶುಭ ಹೋಗ್ಲಿ. ನಾನಂತ ದೊಡ್ಡವನಲ್ಲ ತಾಯಿ, ನಾನ್ ದೊಡ್ಡವನಲ್ಲ, ರಾಯರಿದ್ದಾರೆ, ಎಲ್ಲದಕ್ಕೂ ರಾಯರು.
ಆಯ್ತು
ಆ
ಆಯ್ತು ಆಯ್ತು ಗುರುಗಳೇ, ಆಯ್ತು.
ಆಯ್ತಮ್ಮ, ಒಳ್ಳೇದಾಗ್ಲಿ.
ಮೊನ್ನೆ ಗುರುವಾರ ಕೊಟ್ಟಿದ್ದು ಗುರುಗಳೇ.
ಪೂಜ್ಯಾಯ ರಾಘವೇಂದ್ರ ಸತ್ಯಧರ್ಮ ರಥಾಯ ಚ.
ಹ್ಞೂ ಆಯ್ತು, ಗುರುವಾರ ರೊಕ್ಕ ಕೊಟ್ಟು ಬಂದು ನನ್ನ ಮಗಳಿಗೆ ಹೇಳಿದ್ದೆ, ಗುರುಗಳಿಗೆ ತಿಳ್ಸಮ್ಮಮ್ಮ ಮಾಡಿದ.
ಏನಮ್ಮ? ಗುರು ಓಕೆ ಓಕೆ, ದುಡ್ಡನ್ನು ನೀವು ಗುರುವಾರ ದಿವಸ ಕೊಟ್ಟು ಬಂದಿದ್ದೀರಾ. ನನಗೆ ಆ ಲಾಸ್ಟ್ ಗುರುವಾರದಿಂದ ಫೋನ್ ಮಾಡ್ತಾ ಇದ್ದೀರಾ, ನನ್ನ ಫೋನ್ ನಿಮ್ಗೆ ಸಿಕ್ಕಿಲ್ಲ ಅಲ್ವಮ್ಮ?
ಹೌದು ಹಾಂ ಹೌದು ಗುರು, ಹಾಂ ಹೌದು ಗುರು,
ಹ್ಮ್ ಅಂದ್ರೆ ಸುಮಾರು ಜನ ಫೋನ್ ಮಾಡ್ತಾ ಇದ್ದಾರೆ, ಆ ಕಾರಣದಿಂದ ಸಿಕ್ಕಿಲ್ಲಮ್ಮ, ದಯವಿಟ್ಟು ಕ್ಷಮೆ ಇರಲಿ.
ಹೌದು ಗುರುಗಳೇ, ಅದೇ ಅದೇ ಗುರುಗಳೇ.
ಆ ಒಳ್ಳೇದಾಗ್ಲಿ. ಇನ್ನು ಹೆಚ್ಚಿನ ರೀತಿಯಾಗಿ ನಿಮ್ಗೆ ಅನುಗ್ರಹ ಮಾಡ್ಲಿ ಅಂತಂದು ರಾಯರ ಪಾದವನ್ನು ಹಿಡಿದು ನಾನು ಕೇಳುತ್ತೇನೆ. ಶುಭವಾಗ್ಲಿ. ಮತ್ತೆ ನಿಮ್ಗೆ ಸಂಪರ್ಕ ಮಾಡ್ತೀನಿ ತಾಯಿ.
ಆಯ್ತು ಗುರುಗಳೇ,
ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ.
ಆಯ್ತು ಗುರುಗಳೇ, ಆಯ್ತು
ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ.
ಆಯ್ತು ಗುರು.